ಸರ್ ನಮಸ್ತೆ, ಇದು ಕಾರ್ನೆಕ್ಸ್ಟ್ ಅಗ್ರಿ ಪ್ರೈವೇಟ್ ಲಿಮಿಟೆಡ್ ಅಂತ ಕಂಪ್ನಿ. ಎರಡ್ ಟೈಮ್ ನ್ಯಾಷನಲ್ ಅವಾರ್ಡ್ ವಿನ್ ಆಗಿದೆ. ಎನ್ ಎಲ್ ಎಂ ಸ್ಕೀಮ್ಗೆ ನಮ್ ಡೈರೆಕ್ಟರ್ ಸರ್ ಇದ್ದಾರೆ, ಮೆಂಬರ್ ಇದ್ದಾರೆ. ಹೈದರಾಬಾದ್ ಅಲ್ಲಿ ಇರೋದು company. All over across India ನಾವು ಸಪ್ಲೈ ಮಾಡ್ತೀವಿ ಸೈಲೇಜ್ ನ. ಪ್ಲಸ್ ಹಾಗೆ ನಾವು ಒಂದು ಮೂವತ್ ಕಂಟ್ರೀಸ್ಗೆ ಎಕ್ಸ್ಪೋರ್ಟ್ ಕೂಡ ಮಾಡ್ತೀವಿ ಮಷಿನ್ಸ್ ನ. ಸೊ ಈ ಸೈಲೇಜ್ ನಮ್ಮ ಕರ್ನಾಟಕದಲ್ಲಿ ಎಲ್ಲಾ ಡಿಸ್ಟಿಕ್ ಅಲ್ಲೂ ನಮ್ಮ ಡಿಸ್ಟ್ರಿಬ್ಯೂಟರ್ಸ್ ಅವರಿದ್ದಾರೆ. ಮತ್ತೆ ರೈತರನ್ನ ನಾವು ಡಿಸ್ಟ್ರಿಬ್ಯೂಟರ್ಸ್ ತರ ತಗೊಂಡಿದ್ದೀವಿ. ಯಾರಿಗೆ ಸೈಲೇಜ್ ಬೇಕಾಗುತ್ತೆ ಅವ್ರಿಗೆ ನಾವು ಅವ್ರ ಕಡೆಯಿಂದ ಕೊಡಿಸ್ತೀವಿ. ಈಗ ಸದ್ಯ ಆರು ರೂಪಾಯಿ ಓಡ್ತಿದೆ. ಹಾಗೆ ಈ ಸೈಲೇಜ್ ಸಪ್ಲೈ ಮಾಡ್ದಲ್ಲಿ ಅಲ್ಲದೆ ಈ ಮಷಿನ್ಸ್ ಇದಾವೆ, ಮೂವತ್ ಕೆಜಿ, ಐವತ್ ಕೆಜಿ, ಅರವತ್ ಕೆಜಿ. ಈ ಮಷಿನ್ಸ್ ಕೂಡ ನಾವು ಸಪ್ಲೈ ಮಾಡ್ತೀವಿ. ಈ ಮಷಿನ್ಸ್ ನ ಯಾವ್ದ್ರಲ್ಲಿ ಸಪ್ಲೈ ಮಾಡ್ತೀವಿ ಅಂದ್ರೆ ಈ ಪಿ ಎಂ ಎಫ್ ಎಂ ಅಂತ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ. ಈ ಸ್ಕೀಮ್ ಅಲ್ಲಿ ಸಬ್ಸಿಡಿ ಸಿಗುತ್ತೆ ಗೌರ್ಮೆಂಟ್. ಫಾರ್ ಎಕ್ಸಾಂಪಲ್, ಚಿಕ್ಕದೊಂದು ಮಷಿನ್ ಆರ್ ಲಕ್ಷ ಇದೆ. ಆರ್ ಲಕ್ಷದಲ್ಲಿ ಮೂರ್ ಲಕ್ಷ ಸಬ್ಸಿಡಿ ಕೊಡುತ್ತೆ ಗೌರ್ಮೆಂಟ್. ಇನ್ನ ಮೂರ್ ಲಕ್ಷ ರೈತರೇನ್ ಕಟ್ಟೋದಿರುತ್ತೆ. ಅದರಲ್ಲಿ ಎರಡೂವರೆ ಲಕ್ಷ ಬ್ಯಾಂಕ್ ಲೋನ್ ಕೊಡುತ್ತೆ, ನೈಂಟಿ ಪರ್ಸೆಂಟ್. ಇನ್ನೊಂದು ಐವತ್ ಸಾವಿರ ಮಾತ್ರ ನಾವು ರೈತರೇನ್ ಮಾಡ್ಬೇಕು, ಡೆಪಾಸಿಟ್ ಕೊಡ್ಬೇಕು. ಈ ಸ್ಕೀಮ್ ನ ಪೂರ್ತಿ ನಾವೇ ಮಾಡಿಸ್ಕೊಡ್ತೀವಿ. ಡೈರೆಕ್ಟ್ ಆಗಿ ರೈತರನ್ನ ಮೀಟ್ ಮಾಡಿ ಅವ್ರ ಮನೆಗೆ ಹೋಗಿ ಒಂದ್ ಪ್ರಾಜೆಕ್ಟ್ ರಿಪೋರ್ಟ್ ಅಂತ ಇರುತ್ತೆ, ಅದನ್ನ ಡಿ ಆರ್ ಪಿಗಳು ಮಾಡ್ಕೊಡ್ತಾರೆ. ಅದನ್ನ ಮಾಡ್ಕೊಟ್ಮೇಲೆ ನಾವೇ ಬ್ಯಾಂಕ್ ಮ್ಯಾನೇಜರ್ ಮೀಟ್ ಮಾಡಿಸಿ ಕೊಲ್ಯಾಟ್ರಲ್ ಇಲ್ದಂಗೆ, ಸೆಕ್ಯೂರಿಟಿ ಇಲ್ದಂಗೆ ಹತ್ತು ಲಕ್ಷದೊಳಗೆ ಮಾಡ್ಕೊಡ್ತಾರೆ. ಸೊ ಪೂರ್ತಿ ಪ್ರೊಸೀಡಿಂಗ್ ನಾವೇ ಮಾಡ್ಕೊಡ್ತೀವಿ ಇದನ್ನ. ಸೊ ಈ P M F M scheme ಇನ್ನ ಒಂದ್ ಎರಡ್ ಮೂರ್ ತಿಂಗಳು ಇರುತ್ತೆ, ಮಾರ್ಚಿಗೆ ಮುಗಿಯುತ್ತೆ. ಸೊ ಅಷ್ಟರಲ್ಲೇ ಎಲ್ಲ ಅಪ್ಲಿಕೇಶನ್ಸ್ ಹಾಕಿ ಮಾಡಿಸ್ಕೋಬಹುದು ನಾವು. ಇದು ಸುವರ್ಣಾವಕಾಶ, ಯಾಕಂದ್ರೆ ಕರ್ನಾಟಕದಲ್ಲಿ ಮಾತ್ರ ಐವತ್ ಪರ್ಸೆಂಟ್ ಇರೋದು. ಇದು ಸೆಂಟ್ರಲ್ ಗೌರ್ಮೆಂಟ್ ಮೂವತ್ತೈದು ಪರ್ಸೆಂಟ್, ಸ್ಟೇಟ್ ಗೌರ್ಮೆಂಟ್ ಒಂದು ಹದಿನೈದು ಪರ್ಸೆಂಟ್ ಕೊಡುತ್ತೆ. ಬೇರೆ ಮಿಕ್ಕಿದ ಸ್ಟೇಟ್ಗಳಲ್ಲೆಲ್ಲ ಬರೀ ಮೂವತ್ತೈದು ಪರ್ಸೆಂಟ್ ಅಷ್ಟೇ subsidy. So specially food processing ಯೂನಿಟ್ಗೆ ಕೆಪೆಕ್ ಸಂಸ್ಥೆಯಿಂದ ಈ ಪಿ ಎಂ ಎಫ್ ಎಂ ಮಾಡ್ಕೊಡ್ತಾರೆ. ಎಲ್ಲಾ ಜಿಲ್ಲೆಯಲ್ಲಿ ಕೃಷಿ ಅಧಿಕಾರಿಗಳು ಪ್ಲಸ್ ಈ ಜಿಲ್ಲಾ ಪಂಚಾಯತಿಯಲ್ಲಿ ಡಿ ಆರ್ ಪಿಸ್ ಅಂತ ಇರ್ತಾರೆ, ಡಿಸ್ಟಿಕ್ ರಿಸೋರ್ಸ್ ಪರ್ಸನ್ ಅಂತ, ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಗಳು. ಅವ್ರು ಇದನ್ನ ಮಾಡಿಸ್ಕೊಡ್ತಾರೆ. ಒಂದರಿಂದ ಒಂದೂವರೆ ತಿಂಗಳಲ್ಲಿ ಆಗುತ್ತೆ. ಸೊ ಎಲ್ರು ಇದನ್ನ ಉಪಯೋಗ ಮಾಡ್ಕೋಬಹುದು ನೋಡಿ.